ನಮ್ಮ ಹೂವಿನ ಗಿಡದಲ್ಲಿ ಯಾರು ನಿಂತಾರ? ಪಾತಿ ಇದ್ದಂಗೆ ಹೇಳ. ಪಾತಿ ಏನ್ ಮಾಡತ್ತಾಳ ಹೂವಿನ ಗಿಡದಲ್ಲಿ ನಿಂತು? ಈ ಪಾತಿ ಹೂವ ಕಳ್ಳಿಗೆ ಬಂದಾಳ ಈಕಿ. ಈಕಿಗೆ ಮಾಡ್ತೇನೆ ಅಂದ್ರ ನಾ ದಿನ ಮುಂಜಾನೆ ದೇವತನ ಹೂವ ಖಾಲಿ ಇರತ್ತಾವ, ಯಾರು ಕಳ್ಳಿಗತ್ತಾರ ಯಾರು ಕಳ್ಳಿಗತ್ತಾರ ಲಗತೀನಿ. ಈಗ ಸಿಗ್ಬಿದೋಡು ಪಾತಿ, ದಿನ ಈಕಿನೇ ಕಡೆಗೆ ತಂಗ ಕಾಣ್ತಾಳ. ಪಾತಿ, ಏ ಪಾತಿ, ನೀನೇ ಹೂವ ಕಡ್ಕೊಂಡು ನಡ್ದೆ ಏನ್ ದಿನ? ನಿನಗೆ ಹ್ಯಾಂಗ್ ಮಾಡ್ಬೇಕಂತೀನಿ? ನಾ ಮುಂಜಾನೆ ಎದ್ದು ನೋಡತನ ಹೂವ ಯಾರು ಕಳ್ಳಿಗತ್ತಾರ ಅಂತ ನಾ ಅಲ್ಲಗತ್ತೀನಿ. ಈಗ ಸಿಗ್ಬಿದ್ದು ನೋಡೆ ಪಾತಿ, ಏನ್ ಮಾಡ್ಲತ್ತಿ ದಿನ ಹೂವ ಒಯ್ದಿ? ಅಯ್ಯೋ ಗಿರ್ಜಂದು ಅಕ್ಕ, ಏಟ್ ಸಿಟ್ಟಾಗಿದಿ? ನಾ ಹೂವ ಕಡಿಕ್ ಬಂದಿಲ್ಲ ಗಿರ್ಜಂದು ಅಕ್ಕ, ಸುಮ್ಮನೆ ಹಿಂಗೆ ಬಂದು ನಿಂತಿದ್ದಾನ. ನೀ ಏನು ನೋಡೋದಕ್ಕ ನಾ ಸಿಗ್ಬಿದ್ದಲ್ಲ ಗಿರ್ಜಂದು ಅಕ್ಕ. ನಮ್ಮ ಅಲ್ಲಾಗೆ ಏನಿದ್ರು ಬಿ ಗುಲಾಬ್ದ ಹೂವ, ಗುಲಾಬ್ ಕಾ ಫೂಲ್ ಬೇಕು. ನಿಮ್ಮ ಸಸ್ತಿಕ್ ಹೂವ ನಡೆಯಂಗಿಲ್ಲ ನಮ್ಮ ಅಲ್ಲಾಗ. ಸುಳ್ಳು ಬೇರೆ ಹೇಳ್ತಿ ಪಾತಿ, ನೀ ದೇವ್ರಿಗೆ ಏರ್ಸ್ಲಿಕ್ಕಿರ್ವಿ ಯಾರಿಗ್ರ ಬೈದು ಕೊಂಡು ಹೋಗುತ್ತೀರೈತ್ ನೀ. ಮತ್ ನಮ್ ಗಿಡದಾಗಿನ ಹೂವ ಎಲ್ಲಿಗೆ ಹೋತಾವ ದಿನ? ಮುಂಜಾನೆ ಎದ್ದು ನೋಡತನ ಖಾಲಿನೇ ಆಲಗತ್ತಾವ. ನೀವ್ ಎಲ್ಲಾರ್ದೆ ಮತ್ತೆ ಯಾರು ಎಲ್ಲಿಗೆ ಮತ್ತೆ ಇಲ್ಲದಕ್ಕೆ ಬಂದು ನಿಂತಿದ್ನಿ? ಅಯ್ಯೋ ಗಿರ್ಜಂದು ಅಕ್ಕ, ನಮ್ದಕ್ಕೆ ಮಾಫ್ ಮಾಡಿ, ನಾ ಇಲ್ಲಿ ಬಂದು ನಿಂತಿದ್ದು ತಪ್ಪಾಯ್ತು. ಅರೇ ಅಲ್ಲ, ನಾ ಯಾಕ್ರೆ ಬಂದಿಲ್ಲಿ ಸಿಗ್ಬಿದ್ದ? ಏನ್ರೇ ಏನ್ ನಡ್ದದ? ಏಟ್ರೆ ಬಾಯಿ ಬಳ್ಳಿಗಿದ್ದಿರಲ್ಲ ಅಲ್ಲಿ ಕೆಲಸ ಹೊಂಟದ ಮನಿ ಮಠ. ನಾ ಬಾಯಿ ಯಾವಾಗ ನೋಡಿ ಯಾರು ಬಾಯಿ ಬಳ್ಳಿಗೆ ಅಂತ ಹೊಡ್ಕೊತ ಬಂದ. ಯಾಕ ಏಟ್ ಸಿಟ್ಟಾಗಿದಲ್ಲ ಗಿರ್ಜಿ ಎದುರ್ಸ್ಲೇಕ? ಅಯ್ಯೋ ಶಾಂತಂದು ಅಕ್ಕ, ನೀವು ಬಂದು ಗುಣ ಮಾಡ್ಬಿಟ್ರಿ. ಮತ್ತ ಗಿರ್ಜಂದು ಅಕ್ಕ, ನಾ ಹೂವ ಚೋರಿಗೆ ಮಾಡೀನಿ ಅಂತ ಹೇಳಕತ್ತಾರ ನನಗ. ನಾ ಹೂವ ತಗೊಂಡು ಏನ್ ಮಾಡ್ಲಿ ಶಾಂತಂದು ಅಕ್ಕ? ನಾವು ಚೋರಿದು ಮಾಡಂಗಿಲ್ಲ ಶಾಂತಂದು ಅಕ್ಕ. ಇವರು ಗಿರ್ಜಕ್ಕ ನೋಡಿ ಹೆಂಗ್ ಹೇಳ್ತಾರೆ ನಮ್ಗೆ. ನಮಗೆ ಬೇಕಾದ್ರೆ ನಾವು ಕೇಳಿ ಇಸ್ಕೋತೇವು ಶಾಂತಂದು ಅಕ್ಕ. ನಾವು ಚೋರಿಗೆ ಮಾಡಿದ್ರೆ ನಮಗೆ ಅಲ್ಲಂದು ಮಾಫ್ ಮಾಡಂಗಿಲ್ಲ, ನಮ್ಮಲ್ಲಿ ಚೋರಿಗಿರು ನಡೆಯಂಗಿಲ್ಲ ಶಾಂತಂದು ಅಕ್ಕ. ಯಾ ಗಿರ್ಜಿ, ಯಾಕೆ ಹಿಂಗ್ ಮಾಡ್ಲಕತ್ತಿದಿ? ಆಕಿ ಪಾತಿ ಯಾವಾಗ ಬಿ ಏನಾರ ಬೇಕಾದ್ರ ಬೇಡಿಸ್ಕೋತಾಳ, ಹಂಗೆಲ್ಲ ಆಕಿ ಕಳ್ತನದು ಮಾಡಂಗಿಲ್ಲ ಗಿರ್ಜಿ. ಯಾಕಂತ ಪ್ರಿಯಾಕ್ ಸಿಟ್ಟಾಗಿದಿ? ಹಂಗೆಲ್ಲ ಮಾಡ್ಬಾರ್ದಲ್ಲೇ, ಇನ್ನೊಬ್ರ ಮ್ಯಾಗ ನೋಡ್ಲಾರ್ದೇನೆ ಹಂಗೆಲ್ಲ ಕಳ್ತನ ಆಪಾದನೆ ಹೊರಸ್ಬಾರ್ದು ಗಿರ್ಜಿ. ಏ ಶಾಂತಕ್ಕ, ಇದೇನು ಒಂದ್ ದಿನದ ಶಾಂತಕ್ಕ, ಎಂಟು ದಿನ ಆಯ್ತು ಹೂವ ಒಟ್ಟ ಗಿಡದಾಗ ನಿಂದ್ರಲಿಗ್ಯಾವ. ನಾ ಎದ್ದು ನೋಡತನ ಗಿಡದಾಗಿನ ಹೂವನೇ ಕಾಣಲಿಗ್ಯಾವ. ಎಷ್ಟು ಕಡ್ಕೊಂಡು ನಡ್ದಾರ ನೋಡಿ ಶಾಂತಕ್ಕ. ನಾ ಸಿಟ್ಟು ಬರ್ಲಾರ್ದೆ ಏನ್ ಬರ್ತದ? ಈಕೆ ಅಲ್ಲೇ ನಿಂತಿಳು, ಅದ್ರ ಸಲಕ್ ಪಾತಿನಿ ಕಳ್ತನ ಮಾಡ್ಲಕತ್ತಾಳ ಅಂತ ಅನ್ಕೊಂಡಿನಿ ನೋಡ. ಈಗ ಪಾತಿ ಕಳ್ತನ ಮಾಡಿಲ್ಲ ಅಂತ ಹೇಳಕತ್ತಾಳ. ನೀ ಗಿಡದಾಗ ಹೂವ ನಿಂದ್ರಲಿಗ್ಯಾವಲ್ಲ, ನಾಳೆಗೆ ಜಲ್ದಿ ಏಳು, ಎದ್ದಿ ಅವ್ರು ಯಾರು ಕಳ್ತನ ಮಾಡ್ತಾರ ಅನ್ನೋದು ಕಂಡಿಡಿ. ಅದು ಬಿಟ್ಟು ಮತ್ತೊಬ್ಬರ ಮ್ಯಾಗ ಹಂಗೆಲ್ಲ ಅನ್ಬಾರ್ದಲ್ಲಿ. ಆಯ್ತು ಶಾಂತಕ್ಕ, ನಾಳೆ ಹಂಗೆ ಮಾಡ್ತೀನಿ. ನಾಳೆ ನಿದ್ದಿ ಇಲ್ರಿ ಬಿ ಇಲ್ಲ, ನಸ್ಕಿ ಎದ್ದಿ ಯಾರು ಕಳ್ತನ ಮಾಡಕತ್ತಾರ ಅಂತ ಹೇಳಿ ನೋಡಿ ಅವ್ರಿಗೆ ಜುಟ್ಟು ಹಿಡ್ದು ಬಡಿತೀನಿ. ಪಾತಿ, ನಾನು ನಿನಗ ಕಳ್ತನ ಮಾಡಿದಂತೆ ಅಂದಿ ಸಲಕ ತಪ್ಪಾಯ್ತು ಪಾತಿ. ನೀ ಏನ್ ಬಿ ಹಂಗ ಬೈದಿ ಮನಸ್ಸಿನಾಗ ಇಟ್ಕೋಬೇಡ ಪಾತಿ. ನಾ ದಿನ ಹೂವ ನಡ್ದೀವಲ್ಲ, ಕಳ್ತನ ಆಲಗತ್ತೀವಲ್ಲ, ಅದ್ರ ಸಲಕ ಎಲ್ಲಿ ನೀನೇ ಮಾಡಿದಂತೆ ಒಮ್ಮೆ ಸಿಟ್ಟು ಬಂತು ನನಗ. ಇರ್ಲಿ ಬಿಡಿ ಗಿರ್ಜಂದು ಅಕ್ಕ, ದೋಸ್ತನ್ಕಿ ತವಲಿ ಮಾಫಿ ಅದು ಏನ್ ಬಿ ಕೇಳಬಾರ್ದು ಗಿರ್ಜಂದು ಅಕ್ಕ. ನೀವೇನು ಬೇಕು ಅಂತ ಮಾಡಿದ್ದೀರೇನು?
ಗಿರ್ಜಿ, ನಿನ್ ಹೋಗಿ ಹೆಣ್ಣು ನೋಡ್ಕೊಂಡು ಬಂದೇವಲ್ಲ, ಈಗ ಮತ್ತೆ ಮುಂದೆ ಎಂಗೇಜ್ಮೆಂಟ್ ಅದು ಇರ್ತದೆ ಗಿರ್ಜಿ. ಎಲ್ಲ ಜವಳಿ ಅದು ಹಾಕ್ಸಕ್ ಹೋಗಮಂತ ಬರ್ಬೇಕು ನೋಡಿ ಗಿರ್ಜಿ. ನಾಳೆಗೆಲ್ಲರ ನಾಡ್ದು ಹೋಗಮಂತ. ಆಯ್ತು ಶಾಂತಕ್ಕ, ಹೋಗಮಂತ. ಹಂಗೇನಿಲ್ಲ, ಈ ಸುಮ್ಮ ಮತ್ತೊಂದ್ಸಲ ಎಂಗೇಜ್ಮೆಂಟ್ ಅತ ಅದು ಅಂತ ಯಾಕೆ ಮಾಡ್ಕೋತ ಕುಂಡಿರ್ತೀರಿ? ಈಗೆಲ್ಲ ಜಾಸ್ತಿ ಮಂದಿ ಏನ್ ಮಾಡತ್ತಾರ, ಲಗ್ನದಾಗೆ ಎಂಗೇಜ್ಮೆಂಟ್ ಮಾಡ್ಲಾಕತ್ತಾರ. ನಾಳೆಗೆ ಲಗ್ನದ ಅಂದ್ರೆ ಇವತ್ತಿನ ಎಂಗೇಜ್ಮೆಂಟ್ ಮಾಡ್ತಾರ. ಸುಮ್ಮ ಅವಾಗೆ ಮಾಡ್ತೀರಲ್ಲ, ಡಬಲ್ ಡಬಲ್ ಖರ್ಚೆ ಎದಕ್ಕೆ ಮಾಡ್ತೀರಿ ಶಾಂತಕ್ಕ? ಸುಮ್ಮ ಅವ್ರಿಗೂ ಖರ್ಚೆ, ಬೀಗರಿಗೆ ಬಿ. ಅವ್ರು ಬಿ ಫೋನ್ ಹಚ್ಚಿರು, ಅದೇ ಮಾತಲ್ಲಗತ್ತಿರು. ಅದಕ್ಕೆ ನಾನು ಹಿಂಗೆ ಹೇಳ ಶಾಂತಕ್ಕ. ಮತ್ತು ನೋಡ್ರಿ, ನಿಮ್ದು ಇಷ್ಟ ಹೆಂಗದ, ಗೌಡ್ರಿಗೆ ಅದೇ ಕೇಳ್ಕೊಂಡು ಮಾತಾಡ್ರಿ ಶಾಂತಕ್ಕ. ನೀವು ನೆನಪು ಮಾಡಿ ಗುಣ ಮಾಡಿ ನೋಡಿ ಗಿರ್ಜಿ. ಸುಮ್ಮ ಒಂದೇ ಸಲ್ತಕ್ಕೆ ಆಗ್ಬಿಡ್ತದ. ಅಲ್ಲೇ ಕಲ್ಯಾಣ ಮಂಟಪನಾಗೆ ಮಾಡಿದ್ರಾಯ್ತು. ಎಲ್ಲ ಎಂಗೇಜ್ಮೆಂಟಿಂದು ಲಗ್ನದು ಎಲ್ಲ ಸೀರೆ ಒಮ್ಮೆ ಖರೀದಿ ಮಾಡಿ ಅವಾಗೆ ಎಲ್ಲ ಮಾಡಿದ್ರಾಯ್ತು. ಮುಗ್ದ ಮುಗ್ದೇ ಹೋಗ್ತದ ಫಂಕ್ಷನ್ ಒಂದೇ ಸಲ್ತಕ್ಕೇನೆ. ಅವ್ರ ಮನೆಗೂ ಮಾಡೋರಿಲ್ಲ, ಸುಮ್ಮನೆ ಮತ್ತೆ ಡಬಲ್ ಡಬಲ್ ಖರ್ಚೆಯಲ್ಲಿ. ಏ ಶಾಂತಂದು ಅಕ್ಕ, ನಿಮ್ಮ ಮಗನಿಗೆ ಹುಡುಗಿಗೆ ನೋಡಕ್ ಹೋಗಿರಿ, ಹೆಂಗಿದಾಳ ಹುಡುಗಿ? ಅಚ್ಚಾ ಹೇ. ಆಟೆ ತಕ್ಕ ಮಟ್ಟಿಗೆ ಹೇಳ ಪಾತಿ. ನೋಡ್ಲಿಕ್ಕೆ ಬಿ ಚಂದಳ, ಗುಣನೂ ಚಂದವ ಅನ್ಸ್ಲಕತ್ತದ ನನಗ. ಯಾಕಂದ್ರ ಬಡತನ ಪರಿಸ್ಥಿತಿ ಬೆಳ್ದಾಕಳ, ಎಲ್ಲ ಮನಿದೆಲ್ಲ ಹೊಂದ್ಕೊಂಡು ಹೋತಾಳ ಅಂತ ಅನ್ಕೊಂಡಿನಿ. ಹುಡುಗಿ ಬಗ್ಗೆ ಏನ್ ಕಾಜಿ ಬಿಡು ಶಾಂತಕ್ಕ ನೀ. ಆಕಿನ ಗುಣ ಮನಾರ್ ಚಂದವ. ಆಕೆ ಎಲ್ಲ ಹೊಂದ್ಕೊಂಡು ಮಾಡ್ಕೊಂಡು ಹೋತಾಳ. ಯಾಕಂದ್ರ ಸಣ್ಣಾಗಿದ್ದಾಗಿಂದನೇ ಆಕಿ ತಾಯಿ ಪ್ರೀತಿ ಕಂಡಿಲ್ಲ ಆಕಿ. ಭಾಳ ಚಂದ ಹುಡುಗಿ, ಮನಿ ಕೆಲಸನೂ ಭಾಳ ಚಂದ ಮಾಡ್ಕೊಂಡು ಹೋತಾಳ. ಅದ್ರ ಬಗ್ಗೆ ಏನ್ ಚಿಂತೆ ಬ್ಯಾಡ ಶಾಂತಕ್ಕ. ಆಯ್ತು ಶಾಂತಂದು ಅಕ್ಕ, ನಾ ಮನೆಗೆ ಹೋಗ್ತೀನಿ. ನನ್ನ ಮಕ್ಕಳು ಏನ್ ಮಾಡ್ಲತ್ತಾರ? ನನ್ನ ಗಂಡ ಬರ್ತಾನ ಊಟ ಮಾಡ್ಲಕ್ಕ, ಮಟನ್ಗೆ ಮಾಡಿಟ್ಟಿಲ್ಲ ನೀ ಅಂತ ಚೀರ್ಕೋತ ಬರ್ತಾನ ಅಲ್ಲಿಂದ. ನಾ ಹೋಗ್ತೀನಿ ಶಾಂತಕ್ಕ. ಆಯ್ತು ಪಾತಿ, ನಂದೂ ಕೆಲಸ ಅದ, ಹೋತೇನೆ ಹೋಗಿ.